ನಕಲಿ ಚಿನ್ನವನ್ನ ಅಸಲಿ ಎಂದು ನಂಬಿಸಿ ಹಣ ಪೀಕಿದ ಕಿರಾತಕರು. ಬಂಧಿತ ಆರೋಪಿಗಳಿಂದ 27,07,700 ರೂಪಾಯಿ ನಗದು, ಒಂದು ವಾಹನ ಜಪ್ತಿ. ಚಿತ್ರದುರ್ಗ ಜಿ ಚಳ್ಳಕೆರೆ ತಾಲೂಕು ತಳಕು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ. ತಮಿಳುನಾಡು ಮೂಲದ ವೆಲ್ಡನ್ ಅಂಡ್ ಹರಪನಹಳ್ಳಿ ಮೂಲದ ಕಿರಾತಕರು ನಮ್ಮ ಮನೆ ಬುನಾದಿ ತೆಗೆಯುವಾಗ ಸಾಕಷ್ಟು ಬಂಗಾರ ಸಿಕ್ಕಿದೆ, ಈ ಬಂಗಾರ ಮಾರಲಿಕ್ಕೆ ನಮಗೆ ಆಗುತ್ತಿಲ್ಲ, ಕಡಿಮೆ ರೇಟಿಗೆ ಕೊಡ್ತೇವೆ ತಗೊಳ್ಳಿ, ಮೊದಲಿಗೆ ಅಸಲಿ ಚಿನ್ನ ಕೊಟ್ಟು ಬಂಗಾರ ಅಂಗಡಿಗೆ ತೋರಿಸಿ ಎಂದರು. ತೆಗೆದುಕೊಂಡು ವ್ಯಕ್ತಿಗಳು ಬಂಗಾರದ ಅಂಗಡಿಗೆ ಹೋಗಿದ್ದಾರೆ. ಅದು ಅಸಲಿ ಬಂಗಾರವಾಗಿತ್ತು. ಆದರೆ ಮತ್ತೇಕೆ ತಡ, 30 ಲಕ್ಷ ತಂದುಕೊಡಿ, ನಮ್ಮೆಲ್ಲ ಬಂಗಾರವನ್ನ ಕೊಡ್ತೇವೆ. ಇದನ್ನ ನಂಬಿ ತಳಕು ವ್ಯಾಪ್ತಿಯ ಹಿರೇಹಳ್ಳಿ, ಚಿಕ್ಕಹಳ್ಳಿ 7 ಜನ ಹಣ ಕೊಟ್ಟಿದ್ದಾರೆ. ಇವರಿಗೆ ನಂಬಿಕೆ ಸಾಲದೆ ಪೊಲೀಸ್ ಠಾಣೆ ಫೋನ್ ಮಾಡಿದ್ದಾರೆ. ಎಸ್ಪಿ ರಂಜಿತ್ ಕುಮಾರ್ ಭಂಡಾರ್ ತಂಡ ಕಾರ್ಯಾಚರಣೆ ನಡೆಸಿದ್ದು, 30 ಲಕ್ಷ ಪಡೆದ ಕಿರಾತಕರನ್ನ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು. ಆರೋಪಿಗಳಾದ ಅರವಿಂದ್ ಕುಮಾರ್, ಚಂದ್ರಪ್ಪ ಪೊಲೀಸರು ವಶಕ್ಕೆ ಬಿಟ್ಟಿದ್ದಾರೆ.